Hi guys, welcome to Mister Ganesh A one YouTube channel. Guys, ಈಗ ಆಲ್ರೆಡಿ ನಾನು ಸ್ಟಾರ್ಟಿಂಗಲ್ಲೇ ಒಂದು ವೀಡಿಯೋನ ಪ್ಲೇ ಮಾಡಿದ್ದೆ, ಅದನ್ನು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಅದು ವಿಡಿಯೋ ಅಂತಂದರೆ, ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ಮಾಡಿರುವಂಥ ವಿಡಿಯೋ ಗೈಸ್. ಅದು ಯಾವ ಕಾರಣಕ್ಕೆ ಪ್ರತಿಭಟನೆ ಮಾಡಿದ್ರು ಮತ್ತು ಅಷ್ಟು ಜನ ಸೇರಿದ್ದೇನಕ್ಕೆ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತಲೇ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಯಾರು ನಮ್ಮ ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಗೈಸ್, ಮೊದಲನೇದಾಗಿ ಧಾರವಾಡದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಸೇರ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಯಾಕೆ ಪ್ರತಿಭಟನೆ ಮಾಡಿದ್ದಾರೆ ಅಂದ್ರೆ, ಈ ಗೌರ್ಮೆಂಟ್ ಜಾಬ್ಗೆ ಕಾಲ್ ಮಾಡಿಲ್ಲ, ನೋಟಿಫಿಕೇಶನ್ ಬಿಟ್ಟಿಲ್ಲ, ಜೊತೆಗೆ ವಯೋಮಿತಿಯನ್ನು ಕೂಡ ಹೆಚ್ಚಿಸ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬೃಹತ್ ಪ್ರತಿಭಟನೆ ಧಾರವಾಡದಲ್ಲಿ ನಡೆದಿದೆ. ನಮ್ಮ ಸರ್ಕಾರಿ ಕೆಲಸಗಳು ಖಾಲಿ ಇದ್ದರೂ ಕೂಡ ಭರ್ತಿ ಮಾಡ್ತಾ ಇಲ್ಲ, ಕೆಲಸಕ್ಕೆ ತಗೊಳ್ತಾ ಇಲ್ಲ. ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತ ಆರು ಸರ್ಕಾರಿ ಕೆಲಸಗಳು ಖಾಲಿ ಇವೆ. ಅಷ್ಟು ಖಾಲಿ ಇದ್ದರೂ ಸಹ ಭರ್ತಿ ತಗೊಳ್ತಾ ಇಲ್ಲ. ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಓದಿದವರ ಪರಿಸ್ಥಿತಿ ಏನಾಗಬೇಕು? ಅಲ್ಲದೆ ವಯೋಮಿತಿಯನ್ನು ಕೂಡ ಹೆಚ್ಚಿಸ್ತಾ ಇಲ್ಲ. ಅಂದ್ರೆ ಸತತವಾಗಿ ಆರು ವರ್ಷಗಳಿಂದ ಜಾಬ್ ಅನ್ನ ಕಾಲ್ಫರ್ಮೆ ಮಾಡಿಲ್ಲ. ಆದ್ದರಿಂದ ಸುಮಾರು ನಾಲ್ಕು ಐದು ವರ್ಷಗಳಿಂದ ಓದುತ್ತಿರುವವರ ಪರಿಸ್ಥಿತಿ ಏನಾಗಬಹುದು? ಅವರ ಏಜು ಮೀರೋಗಿದೆ. ಆದ್ರಿಂದ ವಯೋಮಿತಿಯನ್ನು ಕೂಡ ಹೆಚ್ಚಿಸಬೇಕು, ಜೊತೆಗೆ ಕಾಲ್ಫಾರ್ಮ್ ಮಾಡಲೇಬೇಕು ಜಾಬ್ಗೆ ಅಂತೇಳಿ ಧಾರವಾಡದಲ್ಲಿ ವಿದ್ಯಾರ್ಥಿಗಳೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಸೇರ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ಇನ್ಸಿಡೆಂಟ್ ಅನ್ನ ನೋಡ್ತಾ ಇದ್ರೆ ನನಗೆ ಪರ್ಸನಲ್ ಆಗಿ ನೇಪಾಳದ ಒಂದು ಇನ್ಸಿಡೆಂಟ್ ಗ್ಯಾಪ್ನಾಗ ಬರ್ತಾ ಇದೆ. ಯಾಕಂದ್ರೆ ನೇಪಾಳದಲ್ಲೂ ಕೂಡ ಇದೇ ರೀತಿ ಯಂಗ್ಸ್ಟರ್ಗಳೇ ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡಿದ್ದು. ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತ ಆರು ಕೆಲಸಗಳು, ಸರ್ಕಾರಿ ನೌಕರಿಗಳು ಖಾಲಿ ಇದ್ದರೂ ಸಹ ನಲವತ್ತ ಮೂರು ಡಿಪಾರ್ಟ್ಮೆಂಟ್ಗಳಿಂದ ಖಾಲಿ ಇದೆ. ಆದರೆ ಯಾವುದೇ ಕಾರಣಕ್ಕೂ ಭರ್ತಿಯನ್ನ ಮಾತ್ರ ಮಾಡ್ತಾ ಇಲ್ಲ. ಸತತವಾಗಿ ಆರು ವರ್ಷಗಳಿಂದಲೂ ಭರ್ತಿ ಮಾಡದೆ ಮುಂದಕ್ಕೆ ಹಾಕೊಂಡು ಬರ್ತಾ ಇದ್ದಾರೆ. ಕೇಳಿದರೆ ನಾನಾ ರೀತಿ ಕಾರಣಗಳನ್ನು ಹೇಳುವಂತ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಹಿಂದಿನ ಬಿಜೆಪಿ ಸರ್ಕಾರವೂ ಅದೇ ಕೆಲಸ ಮಾಡಿತು, ಈಗಿರುವಂತ ಕಾಂಗ್ರೆಸ್ ಸರ್ಕಾರವು ಕೂಡ ಅದೇ ಕೆಲಸವನ್ನ ಮಾಡ್ತಾ ಇದೆ. ಈಗಿರುವಂತ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆನೆ ಪ್ರಣಾಳಿಕೆಯಲ್ಲಿ ಬರೆದುಕೊಟ್ಟಿತ್ತು ಏನಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಒಂದು ಲಕ್ಷ ಜಾಬ್ ಅನ್ನ ಕಾಲ್ಫಾರ್ಮ್ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಬರೆದುಕೊಟ್ಟಿದ್ರು. ಆದರೆ ಯಾವುದೇ ರೀತಿ ಜಾಬ್ ಅನ್ನು ಕೂಡ ಇಲ್ಲಿವರೆಗೆ ಕಾಲ್ಫಾರ್ಮ್ ಮಾಡಿಲ್ಲ. ಎರಡು ಲಕ್ಷ ಎರಡೂವರೆ ಲಕ್ಷದ ಮೇಲ್ಗಡೆ ಜಾಬು ಖಾಲಿ ಹೊಡಿತಾ ಇದೆ ನಾನಾ ಡಿಪಾರ್ಟ್ಮೆಂಟ್ಗಳಿಂದ. ಎ ದರ್ಜೆಯಲ್ಲಿ ಹದಿನಾರು ಸಾವಿರ ಖಾಲಿ ಹುದ್ದೆಗಳಿದೆ. ಬಿ ದರ್ಜೆಯಲ್ಲಿ ಹದಿನಾರು ಸಾವಿರದ ಏಳ್ನೂರು ಹುದ್ದೆಗಳು ಖಾಲಿ ಇದೆ. ಸಿ ದರ್ಜೆಯಲ್ಲಿ ಲಕ್ಷದ ಅರವತ್ತಾರು ಸಾವಿರ ಹುದ್ದೆಗಳು ಖಾಲಿ ಹೊಡಿತಾ ಇದೆ. ಡಿ ದರ್ಜೆಯಲ್ಲಿ ಎಪ್ಪತ್ತೇಳು ಸಾವಿರದ ಆರ್ನೂರ ಹದಿನಾಲ್ಕು ಹುದ್ದೆಗಳು ಖಾಲಿ ಇವೆ. ಇಷ್ಟು ಎಲ್ಲ ಹುದ್ದೆಗಳು ಖಾಲಿ ಇದ್ದರೂ ಸಹ ಭರ್ತಿ ಮಾತ್ರ ತಗೊಳ್ತಾ ಇಲ್ಲ. ಇನ್ನು ಯಾವ್ಯಾವ ಇಲಾಖೆಗಳಿಂದ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು ಅಷ್ಟೇನೆ.
ಕೃಷಿ ಇಲಾಖೆಯಿಂದ ಆರು ಸಾವಿರ ಹುದ್ದೆಗಳು ಖಾಲಿ ಇದೆ. ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಹದಿಮೂರು ಸಾವಿರ ಹುದ್ದೆಗಳು ಖಾಲಿ ಇದೆ. ಕಂದಾಯ ಇಲಾಖೆಯಿಂದ ಹನ್ನೊಂದು ಸಾವಿರ ಹುದ್ದೆಗಳು ಖಾಲಿ ಇದೆ. ಅಲ್ಲದೆ ಶಿಕ್ಷಣ ಇಲಾಖೆಯಿಂದ ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ. ಮತ್ತೆ ದೇಶ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ? ಶಾಲೆಗಳಲ್ಲಿ ಗುರುಗಳೇ ಇಲ್ಲ, ಶಿಕ್ಷಕರೇ ಇಲ್ಲ ಅಂದ್ರೆ ದೇಶ ಯಾವ ರೀತಿ ಉದ್ಧಾರ ಆಗುವಂಥದ್ದು? ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ, ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಶಿಕ್ಷಕರೇ ಇಲ್ಲ. ಎಪ್ಪತ್ತು ಸಾವಿರ ಶಿಕ್ಷಣ ಇಲಾಖೆಯಲ್ಲಿ ಕೆಲಸಗಳು ಖಾಲಿ ಹೊಡಿತಾ ಇದೆ. ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಈ ನಮ್ಮ ದರಿದ್ರ ಸರ್ಕಾರಗಳಿಗೆ. ಸರ್ಕಾರ ಇಲ್ಲಿಂದನಾದ್ರೂ ಎಚ್ಚೆತ್ಕೊಳ್ಳಲೇಬೇಕು. ಇಲ್ಲ ಅಂತಂದ್ರೆ ಇನ್ನು ಬೃಹತ್ ಪ್ರತಿಭಟನೆಗಳು ನಡೆಯುವ ಸಾಧ್ಯತೆಗಳಿವೆ. ನಾನು ಪ್ರಚೋದನೆಯನ್ನ ಮಾಡ್ತಾ ಇಲ್ಲ, ಇರುವಂತ ಒಂದು ಫ್ಯಾಕ್ಟ್ ಅನ್ನ ಹೇಳ್ತಾ ಇದ್ದೀನಿ. ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ ಮುಖ್ಯ ಕಾರಣವೇ ಇದು. ಜಾಬ್ ಅನ್ನ ಕಾಲ್ಫಾರ್ಮ್ ಮಾಡಿ ಮತ್ತೆ ವಯೋಮಿತಿಯನ್ನ ಹೆಚ್ಚಿಸಿ ಅಂತೇಳಿ, ಐದು ವರ್ಷ ವಯೋಮಿತಿಯನ್ನ ಹೆಚ್ಚಿಸಿ ಅಂತ ಹೇಳಿ ಧಾರವಾಡದಲ್ಲಿ ಪ್ರತಿಭಟನೆ ನಡೆದಿರುವಂತದ್ದು. ಈ ವಯೋಮಿತಿ ಕೂಡ ಹೆಚ್ಚಳ ಆಗ್ಬೇಕು, ಅಲ್ಲದೆ ಜಾಬ್ ಕೂಡ ಕಾಲ್ಫಾರ್ಮ್ ಆಗ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್. ಸರ್ಕಾರಿ ನೌಕರರೇ ಇಲ್ಲ ಅಂದ ಮೇಲೆ ಸಾರ್ವಜನಿಕರಿಗೆ ಕೆಲಸಗಳು ಯಾವ ರೀತಿ ಆಗ್ಬೇಕು ಅನ್ನೋದಂತೂ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಇಲಾಖೆಗೆ ಹೋದ್ರು, ಯಾವುದೇ ಆರ್ ಟಿ ಒ ಆಫೀಸ್ ಆಗ್ಲಿ ಅಥವಾ ತಾಲೂಕ್ ಆಫೀಸ್ ಆಗ್ಲಿ, ಯಾವುದೇ ಒಂದು ಆಫೀಸ್ ಆಗ್ಲಿ, ಎಲ್ಲಿಗೆ ಹೋದರೂ ಸರ್ಕಾರಿ ನೌಕರರೇ ಇಲ್ಲ ಅಂತಂದ್ರೆ ಕೆಲಸಗಳು ಹೇಗಾಗುತ್ತೆ? ಇವ ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ಕೆಲಸಗಳನ್ನ ಮುಂದಕ್ಕೆ ಮುಂದೂಡಿಕೆಯನ್ನ ಮಾಡ್ತಾ ಹೋಗ್ತಾರೆ ವಿನಃ ಕೆಲಸಗಳು ಮಾತ್ರ ಆಗೋದಿಲ್ಲ. ಈ ನಮ್ಮ ಸರ್ಕಾರಗಳು ಎಷ್ಟು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾವೆ ಅಂತಂದ್ರೆ ನಮ್ಮ ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು. ಖಾಲಿ ಇರುವಂತ ಸರ್ಕಾರಿ ಹುದ್ದೆಗಳಿಗೆ ಭರ್ತಿಯನ್ನು ತುಂಬೋದಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಯಾವ ರೀತಿ ದರಿದ್ರ ಸರ್ಕಾರಗಳು ನಮ್ಮ ಒಂದು ರಾಜ್ಯದಲ್ಲಿ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ನ್ಯೂಸು ದೊಡ್ಡ ಸುದ್ದಿ ಆಗ್ಬೇಕಾಗಿತ್ತು. ಆದರೆ ನಮ್ಮ ಮಾಧ್ಯಮಗಳು ಕರೆಕ್ಟಾಗಿ ಈ ಒಂದು ಪ್ರತಿಭಟನೆಯನ್ನ ತೋರಿಸದೇ ಇರುವುದರಿಂದ ಅಷ್ಟು ಸುದ್ದಿ ಆಗಿಲ್ಲ. ಆದರೂ ಕೂಡ ಈ ಒಂದು ಪ್ರತಿಭಟನೆ ಒಂದು ರೀತಿ ಯಶಸ್ವಿಯಾಗಿದೆ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.